ಸ್ನೇಹಿತರೆ, Sitaram serialನಲ್ಲಿ ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ. ಸಿಹಿನೇ ಸುಬ್ಬಿಗೆ ನಿನಗೆ ಸ್ಕೂಲ್ ಅಂದರೆ ತುಂಬ ಇಷ್ಟ ಅಲ್ವಾ ಅಂತ ಕೇಳ್ತಾಳೆ. ಆಗ ಸುಬ್ಬಿ, ನನಗೆ ಸ್ಕೂಲ್ ಅಂದರೆ ತುಂಬ ಇಷ್ಟ, ಸ್ಕೂಲ್ಗೆ ಹೋಗಬೇಕು, ಅಭ್ಯಾಸ ಮಾಡಬೇಕು, ಕಲಿಬೇಕು ಅಂತ ತುಂಬ ಇಷ್ಟ ಅಂತ ಸುಬ್ಬಿ ಹೇಳ್ತಾಳೆ. ಹಾಗಿದ್ರೆ ಇವತ್ತು ನಮ್ಮ ಸ್ಕೂಲ್ನಲ್ಲಿ ಫಂಕ್ಷನ್ ಇದೆ, ಅಲ್ಲಿ ಡ್ಯಾನ್ಸ್ ಮಾಡಬೇಕು, ನೀನು ಬಂದು ಮಾಡ್ತೀಯಾ ಅಂತ ಸಿಹಿ ಸುಬ್ಬಿಗೆ ಕೇಳ್ತಾಳೆ. ಆಗ ಸುಬ್ಬಿ ಖುಷಿಯಿಂದ ಹ್ಞೂ ಅಂತಾಳೆ. ಈ ರೀತಿಯಾಗಿ ಸುಬ್ಬಿ ಸ್ಕೂಲ್ ಫಂಕ್ಷನ್ಗೆ ಬಂದಿದ್ದಾಳೆ. ಅದು ಸಿಹಿಯ ರೂಪದಲ್ಲಿ ಬಂದು ಸ್ಕೂಲ್ ಫಂಕ್ಷನ್ನಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಸಿಹಿಯೇ ಸುಬ್ಬಿಯನ್ನು ಕರೆದುಕೊಂಡು ಬಂದಿದ್ದಾಳೆ. ಈಗ ಈ ಫಂಕ್ಷನ್ಗೆ ನನ್ನ ಮಗಳ ಡ್ಯಾನ್ಸ್ ಮಾಡ್ತಿದ್ದಾಳೆ, ಅವಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ನೋಡಬೇಕು ಅಂತ ಸೀತಾ ಮತ್ತು ರಾಮ್ ಖುಷಿ ಖುಷಿಯಿಂದ ಸ್ಕೂಲ್ಗೆ ಬರ್ತಾರೆ. ಸೀತಾ, ರಾಮ್ ನೋಡಿಲ್ಲಿ ಎಲ್ಲರೂ ಸಿಹಿ ಮುಖವಾಡ ಹಾಕೊಂಡಿದ್ದಾರೆ, ಏನಾದರೂ ಸ್ಪೆಷಲ್ ಫಂಕ್ಷನ್ ಇದೆಯಾ ಅಂತ ಸೀತಾ ಕೇಳ್ತಾಳೆ ರಾಮ್ಗೆ. ಆಗ ರಾಮ್ ನೋಡ್ತಾ ಸುಮ್ಮನೆ ಕುಳ್ತಾನೆ. ತನ್ನ ಮೊಬೈಲ್ ನೋಡ್ಕೊಂತ ಕುಂತಿರುವಾಗ ಆಗ ಆ ನಡಕ್ಕೆ ಸುಬ್ಬಿ ಡ್ಯಾನ್ಸ್ ಮಾಡ್ತಾ ಬರ್ತಾಳೆ. ಇದು ತುಂಬ ಅದ್ಭುತವಾಗಿ ಬಂದ ದೃಶ್ಯವಾಗಿದೆ. ಆಗ ರಾಮ್, ನೋಡಲಿ ರಾಮ್, ನಮ್ಮ ಸಿಹಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ಸೀತಾ ಹೇಳ್ತಾಳೆ. ಅದನ್ನು ನೋಡಿದ ತಕ್ಷಣ ರಾಮ್ ಎದ್ದು ಸಿಹಿ ಮುಂದೆ, ಸಿಹಿ ಮಾಡ್ತಿರುವ ಡ್ಯಾನ್ಸ್ ಮುಂದೆ, ಸುಬ್ಬಿ ಮಾಡ್ತಾ ಇರುವ ಡ್ಯಾನ್ಸ್ ಮುಂದೆ ಹೋಗಿ ನಿಂತಿದ್ದಾನೆ. ಈಗ ಸುಬ್ಬಿಯನ್ನು ಮಾತಾಡಿಸ್ತಾನ ರಾಮ್ ಅನ್ನೋದೇ ಒಂದು ಕುತೂಹಲವಾಗಿದೆ. ಸುಬ್ಬಿಯನ್ನು ಹುಡುಕಿಕೊಂಡು ಇವಳು ಹೇಗೆ ಬದುಕಿದ್ಲು ಅನ್ನೋ ಪ್ರಶ್ನೆ ರಾಮ್ಗೆ. ನಾನೇ ನನ್ನ ಕೈಯಾರ ಅಂತ್ಯ ಸಂಸ್ಕಾರ ಮಾಡಿದ್ದೇನೆ ಸಿಹಿಗೆ, ಹೇಗೆ ಸಿಹಿ ಬದುಕಿದ್ಲು ಅನ್ನೋದು. ಏಕೆಂದರೆ ಸುಬ್ಬಿ ಸೇಮ್ ಸಿಹಿ ಥರ ಇದ್ದಾಳೆ, ಸೇಮ್ ವಯಸ್ಸು ಸೇಮ್ ಇದ್ದಾಳೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಈಗ ರಾಮ್ ಸೀತಾ ಮಡಲಿಗೆ ಸುಬ್ಬಿಯನ್ನು ಮತ್ತೆ ವಾಪಸ್ ಕರ್ಕೊಂಡು ಬರ್ತಾನೆ ಅನ್ನೋದೇ ಒಂದು ಕುತೂಹಲಕಾರಿಯಾಗಿದೆ. ಆದರೆ ಭಾರ್ಗವಿ ಸುಬ್ಬಿಯನ್ನು ಸುಮ್ಮನೆ ಬಿಡ್ತಾಳ? ಸಿಹಿಯನ್ನೇ ಬದುಕೋದಕ್ಕೆ ಬಿಟ್ಟಿಲ್ಲ, ಇನ್ನು ಸುಬ್ಬಿಗೆ ಏನು ಮಾಡ್ತಾಳೆ ಭಾರ್ಗವಿ ಅನ್ನೋದೇ ಆತಂಕದಲ್ಲಿದೆ. ಆದರೆ ಸುಬ್ಬಿಯನ್ನು ರಾಮ್ ಮನೆಯಲ್ಲಿ ಸೇರಿಸ್ಕೋತಾಳ ಭಾರ್ಗವಿ ಅಂತ ನೋಡ್ಬೋದು. ಆದರೆ ಸೀತಾ ಹುಷಾರಾಗ್ತಾಳಂದ್ರೆ ರಾಮ್ ಏನು ಮಾಡೋದಕ್ಕೂ ರೆಡಿ ಇದ್ದಾನೆ. ಈಗ ರಾಮ್ ಸೀತಾಗೋಸ್ಕರ ಸುಬ್ಬಿಯನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದಾನೆ. ಮತ್ತೆ ಸೀತಾ ಮಡ್ಲಲ್ಲಿ ಸುಬ್ಬಿ ಸೇರಿದ್ದಾಳೆ. ಸೀತಾ ಬೇಗ ಹುಷಾರಾಗ್ತಾಳೆ. ಸಿಹಿಗೂ ಅದೇ ಬೇಕಾಗಿದೆ, ನಮ್ಮ ಸೀತಮ್ಮ ಹುಷಾರಾಗಬೇಕು ಅನ್ನೋದೇ ಸಿಹಿಗೂ ಬೇಕಾಗಿದೆ. ಆದ್ರಿಂದ ಸಿಹಿಗೆ ಮಾತ್ರ ಸುಬ್ಬಿ ಕಾಣ್ತಾಳೆ, ಸುಬ್ಬಿಗೆ ಮಾತ್ರ ಸಿಹಿ ಕಾಣ್ತಾಳೆ. ಆದ್ರಿಂದ ಸುಬ್ಬಿ ಸಿಹಿ ಮಾತೆಲ್ಲ ಕೇಳ್ತಾಳೆ. ಈಗ ಅಕ್ಕ ತಂಗಿ ಬಂದಾಗಿ ಸೀತಮ್ಮನನ್ನು ಮತ್ತೆ ಹುಷಾರು ಮಾಡ್ತಾರಾ ಅಂತ ನೋಡ್ಬೋದು. ಸಿಹಿ ಎಲ್ಲವನ್ನೂ ನಿಂತು ನೋಡ್ತಿದ್ದಾಳೆ. ಆದರೆ ಸಿಹಿ ಮಾತಾಡೋದು ಮಾತ್ರ ರಾಮ್ಗೆ ಸೀತಾಗೆ ಕಾಣ್ತಾ ಇಲ್ಲ. ಆದರೆ ಸುಬ್ಬಿಗೆ ಎಲ್ಲ ಕಾಣ್ತಾ ಇದೆ. ಈ ರೀತಿಯಾಗಿ ಈ ಕತೆ ತುಂಬ ಒಂದು ಕ್ಯೂರಿಯಾಸಿಟಿಯಿಂದ ಈ ಕತೆ ಮುಂದುವರಿತಾ ಇದೆ. ಆದರೆ ಚಿಕ್ಕ ಮಗು ಸಾಯುವುದು, ಅದು ಪ್ರೇತ ಆಗುವುದು, ಅವಳು ಮಾತಾಡಿದ್ದು ಯಾರಿಗೂ ಕೇಳಿಸ್ತಾ ಇಲ್ಲ ಅನ್ನೋದು ಇದೊಂದು ಕತೆ. ಆದರೆ ಈ ಕತೆ ನೋಡ್ತಾ ಇದ್ದವರ ಕಣ್ಣಲ್ಲಿ ನೀರು ತರುವುದಂತೂ ಗ್ಯಾರಂಟಿ. ಈಗ ಸುಬ್ಬಿಯನ್ನು ನೋಡಿ ಎಲ್ಲರೂ ಖುಷಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಿಯಾ ಮತ್ತು ಅಶೋಕ್ ಕೂಡ ತುಂಬ ಖುಷಿಯಾಗಿದ್ದಾರೆ. ಸೀತಾ ಮತ್ತೆ ಹುಷಾರಾಗ್ತಾಳೆ. ಸೀತಾ ಮಡ್ಲಲ್ಲಿ ಸುಬ್ಬಿ ಬಂದ್ಲು, ಸಿಹಿ ಬಂದ್ಲು, ಇವರಿಬ್ರು ಒಂದೇ ತಾಯಿ ಮಕ್ಕಳ ಅನ್ನೋ ಸತ್ಯ ಗೊತ್ತಾಗತ್ತಾ? ಸೀತಮ್ಮನ ಮಕ್ಕಳು ಇವರು ಅನ್ನೋ ಸತ್ಯ ಗೊತ್ತಾಗತ್ತಂತ ಕಾದು ನೋಡೋಣ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.